ವೀಕ್ಷಕರೇ ನಮಸ್ಕಾರ. ಕೆಲವೊಮ್ಮೆ ಬದುಕಿನಲ್ಲಿ ಎಷ್ಟು ದುಡ್ಡು ದುಡಿದರೂ 1 ರೂಪಾಯಿ ಕೈಯಲ್ಲಿ ಉಳಿಯೋದಿಲ್ಲ ಅನ್ನೋ ಸ್ಥಿತಿ ಇರುತ್ತೆ. ಮನೆಯಲ್ಲಿ ದುಡ್ಡು ಉಳಿಸೋಕೆ ಏನೇನೋ ಸರ್ಕಸ್ ಮಾಡಿದರೂ ಪರದಾಡುವ ಜನರು ನಮ್ಮ ಸುತ್ತಮುತ್ತ ಯಾವಾಗ್ಲೂ ಕಾಣಸಿಗ್ತಾರೆ. ಹಾಗಿದ್ದರೆ ನೀವು ದುಡಿದ ದುಡ್ಡು ಸದ್ಬಳಕೆ ಆಗಬೇಕು ಹಾಗೂ ಅಲ್ಪ ಸ್ವಲ್ಪ ಹಣವನ್ನಾದರೂ ಉಳಿಸಿಕೊಂಡು ಸದಾ ಮನೆಯಲ್ಲಿ ಸಂಪತ್ತು ತುಂಬಿರುವ ಹಾಗಾಗಬೇಕು ಅನ್ನೋ ಆಸೆ ನಿಮಗಿದೆಯಾ? ಹಾಗಿದ್ರೆ ನಾವು ಕೊಡೋ ಸಿಂಪಲ್ tips ನ ಫಾಲೋ ಮಾಡಲೇಬೇಕು. ಮನುಷ್ಯ ಎಷ್ಟೇ ಪ್ರಯತ್ನ ಪಟ್ಟರೂ ಅದರೊಂದಿಗೆ ವಾಸ್ತು, ಅದೃಷ್ಟ ಹಾಗೂ ಶಾಸ್ತ್ರಗಳ ಬೆಂಬಲ ಬೇಕು. ಹಾಗಾದಾಗ ಮಾತ್ರ ಮನೆಯಲ್ಲಿ ಸಮೃದ್ಧಿ, ಸುಖ, ಶಾಂತಿ ನೆಲೆಸಲು ಸಾಧ್ಯ. ಮನೆಯಲ್ಲಿ ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ ತುಂಬಿದ್ದರೆ ಅಂತಹ ಮನೆ ಧನಾಕರ್ಷಣೆಗೆ ನೆರವಾಗುತ್ತದೆ. ಅಲ್ಲದೆ ಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೂ ನೀವು ಪಾತ್ರರಾಗುತ್ತೀರಿ. ಇಂದು ನಾವು ನಿಮ್ಮ ಮನೆಯಲ್ಲಿ ನೀವು ಮಾಡಬಹುದಾದ 5 ಪ್ರಮುಖ ಬದಲಾವಣೆಗಳ ಬಗ್ಗೆ ಚರ್ಚಿಸೋಣ ಮತ್ತು ನಿಮ್ಮ ಮನೆಯಲ್ಲಿ ನಕಾರಾತ್ಮಕತೆಯಿಂದ ಮುಕ್ತಗೊಳಿಸಬಹುದು ಮತ್ತು ಸಂಪತ್ತು ಮತ್ತು ಹಣವನ್ನ ಆಕರ್ಷಿಸಬಹುದು. ಹಿಂದೂ ಧರ್ಮಗಳ ಪ್ರಕಾರ ಲಾರ್ಡ್ ಕುಬೇರನು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಮತ್ತು ವೈಭವ ಮತ್ತು ಚಿನ್ನವನ್ನು ಪ್ರತಿನಿಧಿಸುತ್ತಾನೆ. ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಶೌಚಾಲಯ ಸೇರಿದಂತೆ ಕ್ಲೀನಿಂಗ್ ವ್ಯವಸ್ಥೆಗಳಿಂದ ಮುಕ್ತಗೊಳಿಸಿ. ಅಲ್ಲಿ ಬೇರೆ ಯಾವುದೇ ವ್ಯವಸ್ಥೆ ಕಲ್ಪಿಸುವುದರಿಂದ ನೀವು ಧನಾಕರ್ಷಿಸಬಹುದು. ನೀವು ಆ ಪ್ರದೇಶದಲ್ಲಿ ಕುಬೇರ ಯಂತ್ರವನ್ನ ಸಹ ಇರಿಸಬಹುದು. ಇನ್ನು ನಿಮ್ಮ ಮನೆಯ ಪಶ್ಚಿಮ ಮತ್ತು ಆಗ್ನೇಯ ದಿಕ್ಕಿನಲ್ಲಿ ಯಾವುದೇ ಡಸ್ಟ್ಬಿನ್ ಅಥವಾ ಸ್ಕ್ರ್ಯಾಪ್ ಇಡಬಾರದು ಎಂದು ಜನರು ನೆನಪಿನಲ್ಲಿಟ್ಕೊಳ್ಬೇಕು. ಹಣಕಾಸು ಮತ್ತು ಹಣವು ಅವರ ದಾರಿಯಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುವುದರಿಂದ ಅವರು ಅದರ ಸ್ಥಳವನ್ನು ಬದಲಾಯಿಸಬೇಕು. ಮನೆಯಲ್ಲಿ, ಅದರಲ್ಲೂ ಅಡುಗೆ ಮನೆಯಲ್ಲಿ ಬಳಸುವ ಸಾಂಬಾರ್ ಪದಾರ್ಥ, ಚಕ್ಕೆ ಅಥವಾ ಸಿಮೆನ್ನನ್ನು ಗುರುವಾರ ಸಂಜೆ ಒಂದು ಬೌಲ್ನಲ್ಲಿ ನೆನೆಸಿಡಿ. ಆಮೇಲೆ ಶುಕ್ರವಾರ ನೀವು ಯಾವುದಾದರೂ ಕೆಲಸಕ್ಕೆ ಹೋಗುವ ಮೊದಲು ಈ ನೀರಿನಲ್ಲಿ ಕೈ ತೊಳೆದುಕೊಂಡು ಹೋಗಿ. ಇದು ಹಣವನ್ನ ಆಕರ್ಷಿಸುತ್ತದೆ. ನಿಮ್ಮ ಮಲಗುವ ಜಾಗದ ಆಗ್ನೇಯ ದಿಕ್ಕಿನಲ್ಲಿ ತಾಮ್ರದ ಸ್ವಸ್ತಿಕನ್ನು ಇರಿಸಿ. ಇದು ನಗದು ಹರಿವಿನಲ್ಲಿನ ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ಉತ್ತಮ ನಗದನ್ನು ನಿಮ್ಮೆಡೆಗೆ ಸೆಳೆಯುತ್ತದೆ. ನಿಮಗೆ ಪಿಗ್ಗಿ ಬಾಕ್ಸ್ನಲ್ಲಿ ಹಣ ಸಂಗ್ರಹಿಸುವ ಹವ್ಯಾಸವಿದ್ದರೆ ಆ ಪೆಟ್ಟಿಗೆ ಬಿಳಿ ಬಣ್ಣದಲ್ಲಿ ಇರುವಂತೆ ನೋಡಿಕೊಳ್ಳಿ. ಬಿಳಿ ಹಣದ ಪೆಟ್ಟಿಗೆ ಅಥವಾ ಪಿಗ್ಗಿ ಬಾಕ್ಸ್ಗಳನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ. ಸಾಧ್ಯವಾದರೆ ನೀಲಿ ಕಮಲದ ಚಿತ್ರವನ್ನ ಸೇರಿಸಿ. ನಿಯಮಿತವಾಗಿ ಅದಕ್ಕೆ ಹಣವನ್ನು ಸೇರಿಸಿ ಮತ್ತು ದಿನಚರಿಯನ್ನು ಸ್ಥಾಪಿಸಿ. ಇದು ನಿಮ್ಮ ಜೀವನದಲ್ಲಿ ಹೆಚ್ಚಿನ ಹಣವನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ.
ನೀಲಿ ಬಣ್ಣದ ಛಾಯೆಗಳು ಕಣ್ಣುಗಳಿಗೆ ಹಿತವಾದ ಮತ್ತು ಆಹ್ಲಾದಕರವಾಗಿರುತ್ತದೆ. ಆದರೆ ಆಗ್ನೇಯ ದಿಕ್ಕಿನಲ್ಲಿ ನೀಲಿ ಬಣ್ಣವು ಹಣದ ನಷ್ಟಕ್ಕೆ ಅಪರಾಧಿಯಾಗುತ್ತದೆ. ಆಗ್ನೇಯದಲ್ಲಿ ಯಾವುದೇ ರೂಪದಲ್ಲಿ ನೀಲಿ ಬಣ್ಣವಿದ್ದರೆ ಅದನ್ನು ಆದಷ್ಟು ಬೇಗ ಬದಲಾಯಿಸಿ. ತಕ್ಷಣದ ಪರಿಹಾರವನ್ನ ಪಡೆಯಲು ಮತ್ತು ನಿರ್ಬಂಧಿಸಿದ ಹಣವನ್ನು ಲಭ್ಯವಾಗುವಂತೆ ಮಾಡಲು ಮನೆಗಾಗಿ ಕಲಿತ ವಸತಿ ವಾಸ್ತುಶಾಸ್ತ್ರದ ತಜ್ಞರ ಸಲಹೆಗಳನ್ನು ತೆಗೆದುಕೊಳ್ಳಿ. ಸರಳವಾದ, ಗೊಂದಲವಿಲ್ಲದ, ವ್ಯವಸ್ಥಿತ ಮತ್ತು ಅಚ್ಚುಕಟ್ಟಾದ ಸ್ವಚ್ಛವಾದ ಮನೆಯು ಧನಾತ್ಮಕ ಶಕ್ತಿಯ ಮುಕ್ತ ಹರಿವನ್ನ ಅನುಮತಿಸುತ್ತದೆ ಎಂದು ವಾಸ್ತುಶಾಸ್ತ್ರ ಗ್ರಂಥಗಳಲ್ಲಿ ಆಗಾಗ್ಗೆ ಸಲಹೆ ನೀಡಲಾಗುತ್ತದೆ. ನಿಮ್ಮ ಸಂಪರ್ಕಗಳು, ಯೋಗಕ್ಷೇಮ ಮತ್ತು ಹಣವನ್ನ ನೀವು ಹೇಗೆ ನಿರ್ವಹಿಸುತ್ತೀರಿ ಎಂಬುದಕ್ಕೆ ಮನೆಯ ಮೂಲಕ ಹರಿಯುವ ಶಕ್ತಿಯು ಜವಾಬ್ದಾರವಾಗಿರುತ್ತದೆ. ನಿಮ್ಮ ಎಲ್ಲ ಪ್ರಮುಖ ದಾಖಲೆಗಳು, ನಗದು ಮತ್ತು ಅಮೂಲ್ಯ ಆಭರಣಗಳನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಶೇಖರಿಸಿಡಲು ಸಲಹೆ ನೀಡಲಾಗುತ್ತದೆ. ಪ್ರಮುಖ ದಾಖಲೆಗಳು ಮತ್ತು ಆಭರಣಗಳನ್ನು ಸಂಗ್ರಹಿಸುವ ಸುರಕ್ಷಿತ ಅಥವಾ ಬೀರು ಬಿಳಿ ಬಣ್ಣದ ಅಥವಾ ಹಳದಿ ಬಣ್ಣದ ಛಾಯೆಯಲ್ಲಿರಬೇಕು. ನೈಋತ್ಯದ ದಕ್ಷಿಣದಿಂದ ಯಾವುದೇ ಹಣಕಾಸಿನ ದಾಖಲೆಗಳು, ನಗದು, ಆಭರಣಗಳನ್ನು ಇಡಬೇಡಿ. ಈ ದಿಕ್ಕಿನಲ್ಲಿ ವಸ್ತುಗಳನ್ನು ಇಡುವುದರಿಂದ ಹಣಕಾಸಿನ ಒಳಹರಿವು ಮತ್ತು ನಷ್ಟ ಉಂಟಾಗುತ್ತದೆ. ಅದು ನಕಾರಾತ್ಮಕ ಅಂಶಗಳನ್ನು ಹೆಚ್ಚಿಸುತ್ತದೆ. ಹಣಕಾಸಿನ ದಾಖಲೆಗಳಂತಹ ಯಾವುದೇ ಪ್ರಮುಖ ದಾಖಲೆಗಳನ್ನು ಇರಿಸಲು ಪೂರ್ವ ಮತ್ತು ಆಗ್ನೇಯ ನಡುವಿನ ದಿಕ್ಕಿನಂತಹ ಕೆಲವು ದಿಕ್ಕುಗಳನ್ನು ತಪ್ಪಿಸಬೇಕು. ಪೂರ್ವ ಮುಖದಲ್ಲಿ ಇಟ್ಟರೆ ಒಳಿತು. ಆದ್ದರಿಂದ ಪ್ರಮುಖ ಸ್ಥಳಗಳನ್ನು ಮಾತ್ರವಲ್ಲದೆ ನಿಮ್ಮ ಕುಟುಂಬದ ಕೋಣೆ, ಅಡುಗೆ ಮನೆ, ಬಾಲ್ಕನಿಗಳು, ಮೇಲ್ಛಾವಣಿಗಳು, ಕಿಟಕಿಗಳು ಮತ್ತು ಪ್ರವೇಶ ಮಾರ್ಗಗಳು, ಹೆಚ್ಚುವರಿ ಕೊಠಡಿಗಳು ಸಂಗ್ರಹಣೆಯನ್ನು ಸ್ವಚ್ಛವಾಗಿ ಮತ್ತು ದೋಷರಹಿತವಾಗಿ ಸಂಘಟಿತವಾಗಿರುವಂತೆ ನೋಡಿಕೊಳ್ಳಿ. ಸದಾ ಮೆಲುವಾದ ಸಂಗೀತ ಅಥವಾ ಘಂಟಾನಾದ ಈ ರೀತಿಯ ಧನಾತ್ಮಕ ಅಂಶವು ಮನೆಯ ಹಿನ್ನೆಲೆಯಲ್ಲಿರುವಂತೆ ಮನೆಯಲ್ಲಿ ಆರ್ಗನೈಸ್ ಮಾಡಿ. ಇನ್ನು ಮನೆಯಲ್ಲಿ ನೀರು ವಿನಾಕಾರಣ ಪೋಲಾಗುತ್ತಿದ್ದರೆ ಅದು ಧನ ನಷ್ಟದ ಮೊದಲ ಸೂಚನೆಯಾಗಿರುತ್ತೆ. ಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ, ವಾಶ್ರೂಮ್ನಲ್ಲಿ ಮತ್ತು ಗಾರ್ಡನ್ ಪ್ರದೇಶಗಳಲ್ಲಿ ನೀರು ಸೋರಿಕೆಯು ಹಣಕಾಸಿನ ಸೋರಿಕೆಯನ್ನ ಪ್ರತಿನಿಧಿಸುತ್ತದೆ ಮತ್ತು ವಿತ್ತೀಯ ದುರಾದೃಷ್ಟವನ್ನು ಆಹ್ವಾನಿಸುತ್ತದೆ. ಇದನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ವಿಶೇಷವಾಗಿ ಮಳೆಯ ಸಮಯದಲ್ಲಿ ಸೀಲಿಂಗ್ಗಳು, ಗೋಡೆಗಳು ಅಥವಾ ಅಸ್ತವ್ಯಸ್ತವಾಗಿರುವ ಪೈಪ್ಲೈನ್ಗಳಿಂದ ಯಾವುದೇ ನೀರಿನ ಸೋರಿಕೆಯನ್ನು ತ್ವರಿತವಾಗಿ ಸರಿಪಡಿಸಿಕೊಳ್ಳಬೇಕು. ಏಕೆಂದರೆ ಹಲವು ನಂಬಲಾಗದ ಆರ್ಥಿಕ ದುರಾದೃಷ್ಟವನ್ನು ತರುತ್ತದೆ. ಇದರೊಂದಿಗೆ ಅಡುಗೆ ಮನೆಯಲ್ಲಿ ಸಿಗುವ ವಸ್ತುಗಳಿಂದಲೇ ಧನವನ್ನು ಆಕರ್ಷಿಸುವ ಪ್ರಯತ್ನವನ್ನು ನೀವು ಮಾಡಬಹುದು. ಶುಕ್ರವಾರದ ದಿನ ಸ್ವಚ್ಛವಾದ ನೀರಿಗೆ ಚಿಟಿಕೆ ಅರಿಶಿಣ ಮತ್ತು ಕರ್ಪೂರ ಸೇರಿಸಿ ಮನೆಯನ್ನು ಒರೆಸುವುದರಿಂದ ನಕಾರಾತ್ಮಕ ಅಂಶಗಳು ಮನೆಯಿಂದ ನಿವಾರಿಸಿ ಹಣದ ಹರಿವನ್ನ ಉತ್ತೇಜಿಸುತ್ತದೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV. ಇದು ನಿಮ್ಮ ಧ್ವನಿ.